ಮಹಾನಗರ ಪಾಲಿಕೆ ಅನುದಾನದಲ್ಲಿ ತಾರತಮ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಧಿಕ್ಕಾರ. ನಲವತ್ತು ಪರ್ಸೆಂಟ್ ಡಿ ಕೆ ಶಿವಕುಮಾರನಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮೊಟಕುಗೊಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭಾರತೀಯ ಜನ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ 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 ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸೌಡಿ ಅವರೇ, ಹಾಗೆ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರಾದಂತಹ ತಿಪ್ಪಣ್ಣ ಮಜ್ಗಿ ಅವರೇ, ಮಹಾನಗರ ಪಾಲಿಕೆಯ ಚಾಣಕ್ಯರಾದಂತಹ ಹಿರೇಶ್ ಅಂಚುಟ್ಗೆರೆ ಅವರೇ, ಮಹಾನಗರ ಪಾಲಿಕೆ ಸದಸ್ಯರು ನನ್ನ ಆತ್ಮೀಯ ಸಹೋದರರಾದಂತಹ ಸಂತೋಷ್ ಚವ್ಹಾಣ್ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಸದಸ್ಯರೇ, ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಕಾರ್ಯಕರ್ತರೇ, ಮಹಾನಗರ ಪಾಲಿಕೆ ಇದೊಂದು ಯಾರು ತಳಮಟ್ಟದ ವಾರ್ಡ್ಗಳಿದಾವೆ ಅಂತಹ ವಾರ್ಡ್ಗಳನ್ನ ಅಭಿವೃದ್ಧಿ ಮಾಡಬೇಕನ್ನುವಂತ ವಿಚಾರ ಇಟ್ಟುಕೊಂಡು ಪ್ರಾರಂಭ ಆದಂತಹ ಒಂದು ಮಹಾನಗರ ಪಾಲಿಕೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅರವತ್ತ ಅರವತ್ತೆರಡರಲ್ಲಿ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆದಂತಹ ಈ ಮಹಾನಗರ ಪಾಲಿಕೆ ಬಜೆಟ್ ಅನ್ನು ನೋಡಿದಾಗ ಇವತ್ತು ಒಂದು ಸಾವಿರ ಕೋಟಿ ಬಜೆಟ್ ಅನ್ನ ಮಾಡುವಂತಹ ಯಾವ್ದಾದ್ರು ಮಹಾನಗರ ಪಾಲಿಕೆ ಇದ್ರೆ ಅದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ. ಅಧಿಕಾರ ಇರುತ್ತೆ. ಜನರ ಮಧ್ಯದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಜನರ ಸಮಸ್ಯೆಗಳನ್ನ ವಿಚಾರ ಮಾಡುವಂತ ಯಾರಾದ್ರೂ ಶಕ್ತಿ ಇದ್ರೆ ಅದು ಮಹಾನಗರ ಪಾಲಿಕೆಯ ಸದಸ್ಯರಿಗೆ ಮಾತ್ರ ಇರ್ತದೆ. ಅಂತ ಮಹಾನಗರ ಪಾಲಿಕೆಯ ಸದಸ್ಯರ ನೀವು ಅವರ ಅಧಿಕಾರವನ್ನು ಕಳಿಸು ಕಸಿದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ತಾರತಮ್ಯ ಅಲ್ಲಾರ್ದೆ ಮತ್ತೇನು? ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ನಗರದಲ್ಲಿ ಯಾವುದೇ ಒಂದು ಅವಶ್ಯಕತೆ ಇದೆ, ನಗರ ಯೋಜನೆಯಲ್ಲಿ ಅವಶ್ಯಕತೆ ಇದೆ, ಆರೋಗ್ಯ ಸಮಿತಿಯಲ್ಲಿ ಅವಶ್ಯಕತೆ ಇದೆ, ಹಣಕಾಸಿನ ಸಂಸ್ಥೆಯಲ್ಲಿ ಅವಶ್ಯಕತೆ ಇದೆ. ಇಂಥ ಸಂಸ್ಥೆ, ಇಂಥ ಮಹಾನಗರ ಪಾಲಿಕೆಗೆ ಅನುದಾನವನ್ನು ಕೊಡುವಂತ ಸಂದರ್ಭದಲ್ಲಿ ತಾವು ನೇರವಾಗಿ ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡೆದು ಸ್ಥಳೀಯ ಸರ್ಕಾರವನ್ನು ಗಮನಿಸದೆ, ಸ್ಥಳೀಯ ಮಹಾನಗರ ಪಾಲಿಕೆ ಅನುಮತಿಯನ್ನು ಪಡೆಯದೆ ತಾವು ಟೆಂಡರ್ ಕರೆಯುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಎಲ್ಲ ಕಾಮಗಾರಿಗಳನ್ನ ನೇರವಾಗಿ ಕರೀತಾ ಇದ್ದೀರಿ. ನೀವು ನೇರವಾಗಿ ಕರೆಯೋದು ತಪ್ಪಂತಾನೆ ಹೇಳೋದಿಲ್ಲ. ಆದರೆ ಮಹಾನಗರ ಪಾಲಿಕೆಯ ಸದಸ್ಯರು, ಚುನಾಯಿತ ಸದಸ್ಯರಿದ್ದಾರೆ, ಅವರು ಜನರುಗಳಿಂದ ಆರಿಸಿ ಬಂದಂತ.